ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಬಂದು ಒಂದು ಒಂಬತ್ತು ಗಂಟೆ ಆಗಿದೆ. ಇವಾಗ ಸಂಖ್ಯೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ಇವತ್ತು ತಲೆಗೆ ಟುವಾಲ್ ಕಟ್ಕೊಂಡು ಸಂಖ್ಯೆ ಎತ್ಕೊಂಡು ಸ್ಟೈಲಾಗಿ ಹೋಗ್ತಾ ಇದ್ದಾನೆ ಅಂತ ತಿಳ್ಕೊಂಡ್ರಾ? ಹೋಗ್ತಾ ಇದ್ದಾನೆ ಅಂತ ತಿಳ್ಕೊಂಡ್ರಾ? ಏನಂದರೆ ನಮ್ಮ ತೋಟಕ್ಕೆ ಬಂದು ಸೋರೆಕಾಯಿಗೆ ಇವತ್ತು ಗೊಬ್ಬರ ಹೊಡಿಸ್ತಾ ಇದ್ದೀವಿ. ಏನಂದರೆ ಇದು ಸುಮಾರು ಹದಿನೈದು ದಿನದಿಂದ ನಾವು ಹೇಳ್ತಾ ಇರೋದು ಗೊಬ್ಬರ ಹೊಡೀರಿ ಹೊಡೀರಿ ಅಂತ. ಆದರೆ ಟ್ಯಾಕ್ಟ್ರ್ ಸಿಗ್ತಾ ಇದೆ, ಆದರೆ ಗೊಬ್ಬರ ತುಂಬೋದಕ್ಕೆ ಲೇಬರ್ ಸಿಗ್ತಾ ಇಲ್ಲ. ಈ ಒಂದು ಫಜೀತಿ ಆಗ್ಬಿಟ್ಟಿದೆ. ಅದಕ್ಕೆ ಸುಮಾರು ಒಂದು ಹದಿನೈದು ದಿನದಿಂದ ನಾವು ಪರದಾಟ. ಇವತ್ತೇನೋ ಪಾಪ ಗೊತ್ತಿಲ್ಲ, ಅವರಾಗ ಅವರೇ ಫೋನ್ ಮಾಡಿ ಇವತ್ತು ಗೊಬ್ಬರ ಹೊಡಿತೀವಿ ಅಂತ ಹೇಳಿದ್ದಾರೆ. ಏನಾದರೂ ಲೇಬರ್ ಸಿಕ್ಕಿದಾರಂತ ಇವತ್ತು, ಅದಕ್ಕೋಸ್ಕರ ಹೊಡಿತಾ ಇದ್ದಾರೆ. ಅಂದರೆ ಸುಮಾರು ಹದಿನೈದು ದಿನ ಆಗ ಮುಂಚೆನೇ ಆಗಬೇಕಾಗಿತ್ತು ಗೊಬ್ಬರ. ಆದರೆ ಏನು ಮಾಡೋದು, ನಮಗೆ ಲೇಬರ್ ಸಿಗ್ತಾ ಇಲ್ಲ. ಅಂದರೆ ಲೇಬರ್ಸ್ಗೆ ತುಂಬಾ ಪ್ರಾಬ್ಲಮ್ ಆಗ್ಬಿಟ್ಟಿದೆ ನಮ್ಮ ಕಡೆ. ಅದಕ್ಕೆ ನನಗೂ ಒಂದು ಐಡಿಯಾ ಬಂತು. ಏನಪ್ಪ ಐಡಿಯಾ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಏನಪ್ಪ ಐಡಿಯಾ ಬಂತು ಅಂದರೆ, ಹೆಂಗಿದ್ರು ಈ ಪಾಕಿಸ್ತಾನವ್ರನ್ನ ದೇಶ ಬಿಟ್ಟು ಓಡಿಸ್ತಾ ಇದ್ದೀವಿ ಅಲ್ವಾ? ಅವ್ರನ್ನ ದೇಶ ಬಿಟ್ಟು ಓಡಿಸಿದ್ರೆ ನಮ್ಗೇನು ಸಿಗುತ್ತೆ? ನಮಗೇನು ಸಿಗೋದಿಲ್ಲ. ಸಿಗುತ್ತಾ ಬಿಡುತ್ತಾ ಅದು ನನಗೆ ಗೊತ್ತಿಲ್ಲ. ಅದ್ರ ಬದಲು ಎಲ್ಲ ರೈತರಿಗೂ ಒಂದಿಬ್ರಿಬ್ಬರನ್ನ ಪಾಕಿಸ್ತಾನ ಪಾಕಿಸ್ತಾನವ್ರನ್ನ ಕೊಟ್ಬಿಟ್ರೆ ತೋಟ ಕೆಲ್ಸಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಸಂಬಳ ಕೊಡೋದು ಬೇಡ, ಊಟ ಹಾಕ್ತೀವಿ, ಕೆಲಸ ಮಾಡ್ಸೋಕೆ ಕೆಲ್ಸ ತೋಟ ಕೆಲ್ಸಕ್ಕೆ ಹಾಕಿ ಅನ್ಬೋದು ಅಲ್ವಾ? ಆ ಥರ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ನಮ್ಮವ್ರನ್ನ ಪಾಪ ಗುಂಡಿಟ್ಟು ಸಾಯಿಸಿದ್ರು ಅಷ್ಟು ಜನರನ್ನ, ಅಮಾಯಕರನ್ನ, ಹಿಂದೂಗಳನ್ನ. ಅದ್ರ ಬದಲಾಗಿ ಅವರು ಒಂದೇ ಏಟಿಗೆ ಗನ್ನಲ್ಲಿ ಶೂಟ್ ಮಾಡಿದ್ದಾರೆ ನಮ್ಮವ್ರನ್ನ ಅಲ್ವಾ? ಆದರೆ ಅವ್ರ ಕಡೆ ಅವ್ರನ್ನ ಒಂದೇ ಸರಿ ಸಾಯಿಸ್ಬಾರ್ದು ನಾವು. ಈ ಥರ ತೋಟ ಕೆಲ್ಸಕ್ಕೆ ಹಾಕ್ಬಿಟ್ರೆ ಚಿತ್ರಹಿಂಸೆ ಕೊಡ್ತದ ನನ್ನ ಮಕ್ಕಳನ್ನ ಚಿತ್ರಹಿಂಸೆ ಕೊಡ್ಬೋದಿತ್ತು ಅಲ್ವಾ? ಎಷ್ಟು ಚೆನ್ನಾಗಿತ್ತು. ಅದರಲ್ಲೂ ಏನಂತ ಹೇಳಿದ್ರೆ ನಾವು ಯೂಟ್ಯೂಬರು, ಅವರು ಪಾಕಿಸ್ತಾನವ್ರನ್ನ ಕರ್ಕೊಂಬಂದು ನಮ್ಮ ತೋಟ ಕೆಲ್ಸಕ್ಕೆ ಹಾಕೊಂಡು ಅವರು ಕೆಲಸ ಮಾಡೋದೆಲ್ಲ ನಾವು ವೀಡಿಯೋ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿದ್ರೆ ಅದನ್ನು ಪಾಕಿಸ್ತಾನವ್ರನ್ನ ಪಾಕಿಸ್ತಾನವ್ರು ಏನಾನ ನೋಡಿದರೆ ಎಷ್ಟು ಚೆನ್ನಾಗಿರ್ತಾ ಇತ್ತು. ತಿಕ್ಕ ಉರ್ಕೊಂಬಿಟ್ಟಿರೋರು, ನೋಡ್ದ ನಮ್ಮವ್ರನ್ನ ಈ ಥರ ಕೆಲ್ಸಕ್ಕೆ ಹಾಕೊಂಡಿದ್ದಾರೆ ಅಂತ ಅಲ್ವಾ? ಈ ಥರ ಮಾಡ್ಬೋದಿತ್ತು. ಆದರೆ ಏನು ಮಾಡೋದು, ನಮ್ಮ ಕಡೆ ಯಾರೂ ಕೂಡ ಇಲ್ಲ ಫ್ರೆಂಡ್ಸ್. ನಮ್ಮೂರು ಸುತ್ತಮುತ್ತ ಯಾರೂ ಕೂಡ ಇಲ್ಲ ಪಾಕಿಸ್ತಾನವರು. ಹಾಂ, ಆ ಥರ ಏನನ್ನ ಸರ್ಕಾರ ನಮ್ಮ ರೈತರಿಗೆ ಒಳ್ಳೆ ಆಫರ್ ಕೊಟ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ. ಈ ಪಾಕಿಸ್ತಾನವ್ರನ್ನ ದೇಶ ಬಿಟ್ಟು ಓಡ್ಸೋದು ಬೇಡ, ಎಲ್ಲ ರೈತರಿಗೂ ಒಂದಿಬ್ರು ಇಬ್ಬರನ್ನ ಕೊಟ್ಬಿಡ್ತೀವಿ, ತೋಟ ಕೆಲ್ಸಕ್ಕೆ ಹಾಕೇಳ್ರಿ, ಚೆನ್ನಾಗಿ ಕೆಲಸ ಮಾಡ್ಸ್ಕೇಳ್ರಿ, ಸಂಬಳ ಕೊಡೋಕೆ ಹೋಗ್ಬೇಡ್ರಿ, ಬೇರೆ ಊಟ ಹಾಕ್ರಿ, ಕೆಲಸ ಮಾಡ್ಸ್ಕೇಳ್ರಿ ಅಂತ ಆಫರ್ ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿತ್ತು ಅಲ್ವಾ? ನಾನಾಗಿದ್ರೆ ಒಂದು ನಾಲ್ಕು ಜನ ಕರ್ಕೊಂಬಂದ್ಬಿಟ್ಟಿದ್ದೀನಿ. ಆ ಥರ ಏನೋ ಒಂದು ಆಫರ್ ಕೊಟ್ಬಿಟ್ಟಿದ್ರೆ ನಮ್ಮ ಸರ್ಕಾರ, ನಾನು ಒಂದು ನಾಲ್ಕು ಜನ ಕರ್ಕೊಂಬಂದ್ಬಿಟ್ಟಿರೇನಿ. ಏನು ಕರ್ಕೊಂಬಂದು ಸುಮ್ಗೆ ಕೆಲ್ಸ ಕೊಟ್ಟಿರಾರ, ಚೆನ್ನಾಗಿ ಬೆಂಡೆತ್ಬಿಟ್ಟಿರೇನಿ. ಹ್ಞೂ, ತೋಟ ಕೆಲ್ಸಕ್ಕೆ ಹಾಕ್ಕೊಂಡು ಈ ಬಿಸಿಲಾಗ ಚಳಿನಾಗ ಮಳೆನಾಗ ಚೆನ್ನಾಗಿ ಬೆಂಡೆತ್ತಿ ಬೆಂಡೆತ್ತು ಬಿಡ್ತಾಯಿದ್ರಿ ತೋಟ ಕೆಲ್ಸಕ್ಕೆ ಹಾಕ್ಕೊಂಡು. ಹಾಂ, ಆ ಥರ ಮಾಡ್ತಾಯಿದ್ದೆ ನಾನು. ಆದರೆ ಏನು ಮಾಡೋದು, ಆ ಥರ ಯಾರು ಕೊಟ್ಟಿಲ್ಲ ಚಾನ್ಸ್. ನನಗೊಂಥರ ಐಡಿಯಾ ಬಂದಿದ್ದದು. ಈ ಐಡಿಯಾ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಒಂದು ಐಡಿಯಾ ನಿಮ್ಗೆ ಏನಾನ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ. ಈ ಒಂದು ಐಡಿಯಾ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನಾನು ಕೂಡ ತಿಳ್ಕೊತೀನಿ. ಏನಾನ ಆ ಥರ ಆಫರ್ ಕೊಟ್ಬಿಟ್ರೆ ನೋಡ್ರಿ, ನಮ್ಮ ತೋಟದಲ್ಲಿ ಇವಾಗ ಆಲ್ಮೋಸ್ಟು ಗೊಬ್ಬರ ಹೊಡಿಸ್ಬೇಕು. ಈ ಗೊಬ್ಬರ ಹೊಡ್ಸೋದಕ್ಕೆ ಇಲ್ಲಿ ಕ್ಲೀನ್ ಮಾಡಕ್ಕೆ ಬಂದಿದ್ದೀನಿ. ಕ್ಲೀನ್ ಬೇಕಾದ್ರೆ ನಾನೇ ಮಾಡ್ಕೊಂತೀನಿ, ಗೊಬ್ಬರ ಬೇಕಾದ್ರೆ ನಾನೇ ಹೊಡ್ಸ್ಕೊಂತೀನಿ. ಆ ಗೊಬ್ಬರನ ತೋಟಕ್ಕೆ ಹಾಕ್ಬೇಕಲ್ಲ, ಆ ಕೆಲ್ಸಕ್ಕೆ ಹಾಕೊಂಡಿದ್ದೀನಿ ಅವ್ರನ್ನ, ಪಾಕಿಸ್ತಾನವ್ರನ್ನ. ಆ ಥರ ಏನಾನ ಆಫರ್ ಕೊಟ್ಟಿದ್ದಿದ್ರೆ, ಏನ ನಮ್ಮ ಮಕ್ಕಳನ್ನ ಏನಾನ ಕೊಟ್ಬಿಟ್ರೆ ಆ ಥರ ನಾವು ಸುಮ್ಮನೆ ಬಿಡ್ತೀವ? ಚೆನ್ನಾಗಿ ರಿಮೈಂಡ್ ಎತ್ಬಿಡ್ತೀವಿ ತೋಟ ಕೆಲ್ಸಕ್ಕೆ. ಏನು ಕೂತ್ಕೊಳಕ್ ನಿಂತ್ಕೊಳಕ್ ಬಿಡಲ್ಲ ನಾನು. ಏನನ್ನ ಅಕಸ್ಮಾತ್ ಸುಸ್ತಾಗಿ ಕುತ್ಕೊಂಡ್ರೆ ಏನು ಮಾಡ್ತಾಯಿದ್ದು ಗೊತ್ತಾ? ಈ ಎತ್ತುಗಳಿಗೆ ಚಾಟ್ಕೊಲಿಕ್ಕೆ ಅಂತಾರೆ ನೋಡ್ರಿ, ಎತ್ತುಗಳೇನ ಸರಿಯಾಗಿ ಹೇಳಿದ ಮಾತು ಕೇಳಿಲ್ಲ ಅಂದ್ರೆ ರಪ್ ಅಂತ ಒಂದ್ ಬಿಡ್ತಾರಲ್ಲ, ಆ ಥರ ಒಂದು ಚಾಟ್ಕೊಲ್ ಇಕ್ಕೊಂಡು ರಪ್ ರಪ್ ಅಂತ ಬಿಟ್ಟಿರೇನಿ. ಮರ್ರೆ ಇಸ್ಕಿ ಮಾ ಕಿಚ್ಚೋದು ಮರ್ರ ಅಂತ ಅವ್ರ ಭಾಷೆಲ್ಲೇ ಹೇಳ್ಕೊಂಡು ಚೆನ್ನಾಗಿ ಹೊಡೆದು ಹೊಡೆದು ಕೆಲಸ ಮಾಡ್ಸಿರೇನಿ. ಕುತ್ಕೊಳಕ್ ನಿಂತ್ಕೊಳಕ್ ಪುರ್ಸೋದು ಕೊಡ್ತಾ ಇರಲಿಲ್ಲ. ಆ ಥರ ಕೆಲಸ ಕೊಡ್ತಿದ್ದೆ. ಆದರೆ ಏನು ಮಾಡೋದು, ಆ ಥರ ಇಲ್ಲ, ಎಲ್ಲ ದೇಶ ಬಿಟ್ಟು ಓಡಿಸ್ತಾ ಇದ್ದಾರೆ. ಆ ಥರ ಓಡ್ಸೋ ಬದಲು ನಮ್ಮ ರೈತರಿಗೆಲ್ಲ ಹೆಂಗಿದ್ರು ನಮ್ಮ ರೈತರ್ಗೆ ಇವತ್ತಿನ ದಿನ ಲೇಬರ್ ಸಿಗ್ತಾ ಇಲ್ಲ, ಆಳುಗಳು ಸಿಗ್ತಾ ಇಲ್ಲ ನಮಗೆ. ಆ ಥರ ಒಂದು ನಾಲ್ಕು ನಾಲ್ಕು ಜನ ಕೊಟ್ಬಿಟ್ರೆ ಬೇಡ, ನಾಲ್ಕು ನಾಲ್ಕು ಜನ ಬೇಡ, ಎಷ್ಟೋ ಜನ ಇವತ್ತು ಇಂಡಿಯಾನಲ್ಲಿ ಎಷ್ಟೋ ಜನ ರೈತರಿದ್ದೀವಿ. ಆ ಥರ ನಾಲ್ಕು ನಾಲ್ಕು ಜನ ಕೊಟ್ಟರೆ ಕೆಲಸ ಆಗೋದಿಲ್ಲ, ಎಲ್ಲರಿಗೂ ಸಾಲ್ದಿರ ಬರ್ತದೆ. ಅದ್ರ ಬದಲು ಒಂದು ಇಬ್ರು ಇಬ್ಬರು ನಾವು ಕೊಟ್ಬಿಟ್ರೆ ನಮ್ಗೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಓಕೆ, ಇನ್ನು ಇವತ್ತು ನಾವು ಬಂದು ಗೊಬ್ಬರ ಓಡಿಸ್ತಾ ಇದ್ದೀವಿ. ಈ ಗೊಬ್ಬರ ಓಡಿಸೋದಕ್ಕೆ ಫಸ್ಟ್ನೇದಾಗಿ ಏನಂತ ಹೇಳಿದ್ರೆ, ಈ ರೀತಿಯಾಗಿ ಒಂದು ಜಾಗದಲ್ಲಿ ಗುಡ್ಡೆ ಬಿಟ್ಕೊಂತೀವಿ. ಆಲ್ಮೋಸ್ಟ್ ಏನಂದರೆ ನಾನು ಯಾವಾಗೂ ಇಲ್ಲೇ ಬಿಟ್ಕೊಳೋದು. ಅದೇ ಎಲ್ಲ ಕಸ ಕಡ್ಡಿ ಆಳು ಮುಳು ಬೆಳ್ಕೊಬಿಟ್ಟಿದೆ. ಇದನ್ನು ಕ್ಲೀನ್ ಮಾಡೋಕ್ಕೆ ನಾನು ಬಂದಿದ್ದೀನಿ.
ಓಕೆ ಫ್ರೆಂಡ್ಸ್, ಇಲ್ಲೆಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದಾಯಿತು. ಏನಂದರೆ ಕಸ ಎಲ್ಲ ಕ್ಲೀನ್ ಮಾಡಿ ಇನ್ನು ಇಲ್ಲಿ ಬಂದು ಗೊಬ್ಬರ ಬಿಡಿಸ್ಕೊತೀವಿ. ಇಲ್ಲಿ ಬಂದು ಗೊಬ್ಬರ ಬಿಡಿಸ್ಕೊತೀವಿ. ಈ ಒಂದು ಕೆಲಸ ಆಯಿತು, ಮುಗೀತು. ಇನ್ನೇನು ಗೊಬ್ಬರ ಬರೋದಕ್ಕೆ ವೆಯ್ಟಿಂಗ್ ಮಾಡ್ತಾ ಇದ್ವಿ. ಗೊಬ್ಬರ ಬಂದಿದ್ದು ಸಾಕನ ಏನಾಗೈತಿ, ತೋಟಕ್ಕೆ ಹಾಕೋದು ಒಂದೇ ಕೆಲಸ. ಅಂದರೆ ನೋಡಿದ್ರಲ್ಲ ಈ ಒಂದು ಕೆಲಸ ಹೇಗಿತ್ತು ಅಂತ. ಏನಾದರೂ ಈ ಪಾಕಿಸ್ತಾನ ಅವ್ರನ್ನೇನಾನ ಆ ಥರ ಕೊಟ್ಬಿಟ್ಟಿದ್ದಿದ್ರೆ ಇದೇ ಕೆಲಸ ಅವ್ರಿಗೂ ಕೊಡ್ತಾಯಿದ್ರಿ. ಸಂಬಳ ಕೊಡ್ತಾರೆ ಇಲ್ಲ, ಊಟ ಹಾಕೋದು ಬೇರೆ ಕೆಲಸ ಮಾಡ್ಸೋದು ಇಷ್ಟು ಮಾತ್ರ ಮಾಡ್ತಾಯಿದ್ರಿ. ಹಾಗೆ ತಿಳ್ಕೊಬೋದು ಆ ಕಳ್ಳನ ಮಕ್ಳಿಗೆ ಯಾಕೆ ಗುರು ಊಟ ಹಾಕ್ತೀರಾ ಅಂತ. ಆ ನನ್ನ ಮಕ್ಳು ಊಟ ಹಾಕಿದ್ರೆ ಬದುಕಿರ್ತಾರೆ, ಊಟ ಹಾಕಿಲ್ಲ ಅಂದರೆ ಸತ್ತೋಗ್ಬಿಡ್ತಾರಲ್ವ. ಹಾಂ, ಊಟ ಹಾಕಬೇಕು, ಅದೇ ರೀತಿಯಾಗಿ ಕೆಲಸ ಕೂಡ ಮಾಡಿಸ್ಕೋಬೇಕು. ಒನ್ ಟೈಮ್ ಊಟ ಹಾಕಿದ್ರೆ ಅದೆರಡರಷ್ಟು ಕೆಲಸ ಮಾಡಿಸ್ಕೋಬೇಕಾಗಿತ್ತು. ಆ ಥರ ಕೆಲಸ ಕೊಡ್ತಾಯಿದ್ರಿ ನಾವು ರೈತರು. ಅಂದರೆ ನಮ್ಮ ಇಂಡಿಯಾದವ್ರನ್ನ ನೋಡಿದ್ರೆ ಅವರು ಹುಚ್ಚೆ ಹುಚ್ಚೆ ಉಯ್ಕೋಬೇಕಾಗಿತ್ತು. ಆ ಥರ ಕೆಲಸ ಕೊಡ್ತಾಯಿದ್ರಿ ನಾವು ರೈತರೇ ಸಾಕಾಗಿತ್ತು. ಆ ಥರ ದೇಶ ಬಿಟ್ಟು ಓಡಿಸೋದಕ್ಕಿಂತ ಅವ್ರನ್ನ ಎಲ್ಲ ರೈತರಿಗೂ ಒಂದಿಬ್ರಿಬ್ಬರನ್ನ ಕೊಟ್ಬಿಟ್ಟಿದ್ರೆ, ತೋಟ ಕೆಲಸ ಮಾಡಿಸ್ಕೊಳ್ರಿ ನೀವು ಅಂತ ಕೊಟ್ಬಿಟ್ಟಿದ್ದಿದ್ರೆ ಆ ಥರ ಕೆಲಸ ಕೊಡ್ತಾಯಿದ್ರಿ ನಾವು. ಅದರಲ್ಲೂ ಏನಂತ ಹೇಳಿದ್ರೆ ಅವ್ರ ಕೈ ಕೆಲಸ ಮಾಡಿಸ್ಕೊಂಡು ಇದೇ ರೀತಿಯಾಗಿ ವ್ಲಾಗ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ತಾಯಿದ್ರೆ ಆ ಪಾಕಿಸ್ತಾನ ಅವ್ರು ಏನಾದ್ರು ನೋಡಿದರೆ, ಯೂಟ್ಯೂಬ್ ಪಾಕಿಸ್ತಾನಲ್ಲಿ ಐತೋ ಇಲ್ಲೋ ಗೊತ್ತಿಲ್ಲ ನಮಗೆ ಆಲ್ಮೋಸ್ಟು. ಹಾಂ, ಇರ್ಬೇ ಇರ್ ಇರ್ಬೋದೇನೋ ಗೊತ್ತಿಲ್ಲ.
ಇದ್ದರೆ ಯೂಟ್ಯೂಬ್ ಅಲ್ಲಿಗೂ ಅಲ್ಲಿಗೂ ಕೂಡ ಅಲ್ಲೂ ಕೂಡ ಇದ್ದರೆ ಹೆಂಗಿದ್ರು ನೋಡೇ ನೋಡೋರು. ನೋಡ್ದಾಗ ನಮ್ಮವ್ರನ್ನ ಕರ್ಕೊಂಡೋಗಿ ಎಷ್ಟು ಟಾರ್ಚರ್ ಕೊಡ್ತಾ ಇದ್ದಾರೆ ಇವರು ಅಂತ ನಮ್ಮ ಇಂಡ್ಯಾದವ್ರನ್ನ ನೋಡಿದಿದ್ರೆ ಅವರು ಎಲ್ಲಾದ್ರೂ ನೋಡಿದ್ರೆ ಹುಚ್ಚೆ ಹುಚ್ಚೆ ಉಯ್ಕೋಬೇಕಾಗಿತ್ತು. ಪಾಪ, ಅಯ್ಯೋ ಇವ್ರ ಸವಾಸ ಸರಿಯಿಲ್ಲಪ್ಪ, ಈ ರೀತಿಯಾಗಿ ಕೆಲಸ ಕೊಡ್ತಾರೆ ನಮ್ಮವ್ರಿಗೆಲ್ಲ ಅಂತ ಹುಚ್ಚೆ ಹುಚ್ಚೆ ಉಯ್ಕೋಬೇಕಾಗಿತ್ತು. ಆ ರೇಂಜ್ ಕೆಲಸ ಕೊಡ್ತಾಯಿದ್ರಿ ನಾವು ರೈತರೆಲ್ಲ ಸೇರಿಕೊಂಡು. ಆ ಥರ ಆಫರ್ ಕೊಟ್ಟಿಲ್ಲ, ಏನು ಮಾಡೋಕ್ಕಾಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಆ ಥರ ಕೊಟ್ಟಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care, bye friends.